Hello everyone, welcome back to my YouTube channel. So ನಾನು ನಿಮಗೆ ಇವತ್ತೆರಡು WorkFromHome job update ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತ ಎಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಎಲಿಜಿಬಲ್ ಇದ್ದರೆ ಮತ್ತು ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಅಪ್ಲೈ ಮಾಡಿ, ಅಥವಾ ನಿಮ್ಗೇನಾದ್ರು ಯಾರು ಗೊತ್ತಿದ್ದರೆ ನೀಡಿರೋರ್ಗೂ ಶೇರ್ ಮಾಡಿ. ಸೊ ವಿಡಿಯೋದಲ್ಲಿ ಮುಂದೆ ಹೋಗೋಕ್ಕೂ ಮುಂಚೆ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ಏನು ಅಂತ ನೋಡೋಣ. ಫಸ್ಟ್ ಕಂಪ್ನಿ ಬಂದ್ಬಿಟ್ಟು HP ಅವರು. ಲೈಕ್ ನಾವೆಲ್ಲ ಗೊತ್ತಿರುತ್ತೆ, HP almost laptop company ಅದು ಒಂದು. ಇವರು ಕಲೆಕ್ಷನ್ ಪ್ರೋಸೆಸ್ ಫ್ರೆಷರ್ಸ್ ರೋಲ್ಗೆ ಹೈಯರ್ ಮಾಡ್ತಿರೋದು. ಇದು ಹೈಬ್ರಿಡ್ ಲೊಕೇಶನ್ ಆಗಿರುತ್ತೆ. ಫುಲ್ ಟೈಮ್ ರೋಲ್ಗೆ ಹೈಯರ್ ಮಾಡ್ತಾ ಇರೋದು. ಹೈಬ್ರಿಡ್ ಅಂದರೆ ಬ್ಯಾಂಗ್ಳೂರ್ಗೆ ಹೋಗ್ಬೇಕಾಗಿರುತ್ತೆ. ಒಂದು ವೀಕಲ್ಲಿ 2 ಡೇಸ್ ಅಥವಾ 3 ಡೇಸ್ ಆಫೀಸು, ಮಿಕ್ಕಿದ ದಿನ ಮನೇಲಿರುತ್ತೆ. ಹೈಬ್ರಿಡ್ ಆಗಿರುತ್ತೆ ಇದು. ಸೊ ಇಲ್ಲಿ ನೋಡೋದಾದರೆ, ಸೊ ವೆರೈಟಿ ಕಾಮನ್ ಬಿಸ್ನೆಸ್ ಪ್ರಾಬ್ಲಮ್ಸ್ನೆಲ್ಲ ಸಾಲ್ವ್ ಮಾಡೋ ಅಂಥವ್ರನ್ನ ನೋಡ್ತಿದ್ದೀವಿ ಅಂತ ಹೇಳಿದ್ದಾರೆ. ಈ ಕಂಪ್ನಿಲಿ ನಮ್ದು ಏನು ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ, analyse and research customer receivable accounts delinquency and determine the type of communication method to facilitate the payment. ಅಂತಂದರೆ ಅವ್ರಿಗೆ ಏನಾದ್ರು ಇಶ್ಯೂ ಬಂತ ಅಂತ ಅಂದರೆ, ಅವ್ರಿಗೆ ನೆಕ್ಸ್ಟು ರೀಪೇಮೆಂಟ್ ಮಾಡಬೇಕು ಅಂತ ಅಂದರೆ ಅವ್ರ ಜೊತೆ ಕಮ್ಯುನಿಕೇಟ್ ಮಾಡಿ ನಾವು ಯಾವ ಥರ ಅಮೌಂಟ್ನ ರೀಪೇಮೆಂಟ್ ಮಾಡೋದು ಅವ್ರಿಗೆ, ಅಥವಾ ಅದು HP ಅದು ಕೆರಿಯರ್ಸ್ ಅಥವಾ ಇಲ್ಲ ಅಂತಂದರೆ ಡೈರೆಕ್ಟ್ ಅಕೌಂಟ್ಗೆ ಹಾಕ್ಬೇಕಾ ಅನ್ನೋದೆಲ್ಲ ಕಮ್ಯುನಿಕೇಟ್ ಮಾಡಿ ನಾವು ಅದನ್ನ ಫೆಸಿಲೇಟ್ ಮಾಡಿಕೊಡ್ಬೇಕಾಗಿರುತ್ತೆ. Resolve dispute related to customer payment on account and negotiation and ensure payment from the customer. ಅಂತಂದರೆ ಏನು ಇಶ್ಯೂ ಇದೆ ಅದನ್ನೆಲ್ಲ ರಿಸಾಲ್ವ್ ಮಾಡಬೇಕಾಗಿರುತ್ತೆ. ಅಂದರೆ ಇಮಿಡಿಯೇಟಾಗಿ ರಿಸಾಲ್ವ್ ಮಾಡಬೇಕಾಗಿರುತ್ತೆ ನಮಗೆ. ಸೊ ಕಸ್ಟಮರ್ ಬೇಕು ಅಂತಂದರೆ, ಸೊ ಇಮಿಡಿಯೇಟಾಗಿ ನಾವು ಆ್ಯಕ್ಷನ್ ತೊಗೊಂಡು ಅವ್ರಿಗೆ ಏನೇ ಸೊಲ್ಯೂಷನ್ ಇದ್ರೂ ಅದನ್ನ ನಾವು ಸೊಲ್ಯೂಷನ್, ಏನೇ ಇಶ್ಯೂ ಇದ್ರೂ ನಾವು ಅದಕ್ಕೆ ಸೊಲ್ಯೂಷನ್ ಕೂಡ ಕೊಡಬೇಕಾಗಿರುತ್ತೆ ಈ ಜಾಬಲ್ಲಿ. ಇಲ್ಲಿ recognise trends of non payment and resolve issue by engaging internal partners. ಅಂತಂದರೆ ಅಕಸ್ಮಾತ್ ಯಾಕೆ ನಮ್ಮದು ಪ್ರಾಡಕ್ಟ್ ಸೇಲ್ ಆಗ್ತಿಲ್ಲ, ಅದ್ರ ಬಗ್ಗೆ ಎಲ್ಲ ಏಂತಕ್ಕೆ ಯಾವ ಥರ ಹೋಗ್ತಿದೆ ಟ್ರೆಂಡ್ಸು, ಯಾವ ಪ್ರಾಡಕ್ಟ್ಸ್ನ ಬೈ ಮಾಡೋಕ್ಕೆ ಇಂಟ್ರೆಸ್ಟ್ ಮಾಡ್ತಿದ್ದಾರೆ, ಅದನ್ನೆಲ್ಲ ಚೆಕ್ ಮಾಡಿ ನಾವು ಇಂಟರ್ನಲ್ ಟೀಮ್ ಜೊತೆ ಮೀಟಿಂಗ್ ಮಾಡಿ ಅವ್ರಿಗೂ ಅಪ್ಡೇಟ್ ಕೊಡಬೇಕಾಗುತ್ತೆ ಪ್ರಾಡಕ್ಟ್ ಟೀಮ್ ಜೊತೆ. ಮತ್ತು ಇಲ್ಲಿ utilise strategic approach in collection activity, influencing customer payment behaviour through the developing key customer and partner relationship. ಅಂತ ಅಂದರೆ ಕಸ್ಟಮರ್ಸ್ ಜೊತೆ ಒಳ್ಳೆ ಕಮ್ಯುನಿಕೇಷನ್ ಇಟ್ಕೊಂಡಿರಬೇಕು. ಸೊ ಅವರು ನಮ್ಮನ್ನ ಟ್ರಸ್ಟ್ ಮಾಡೋ ಥರ ಇರಬೇಕು. ಅಂತಂದರೆ ನಾವು ಏನೇ ಒಂದು ಮಾತು ಹೇಳಿದ್ರು ಸುಮ್ಮ ಸುಮ್ಮನೆ ಹೇಳೋ ಥರ ಇರಬಾರ್ದು. ನೀವು ಏನೇ ಇದ್ರೂ ಆ್ಯಕ್ಷನ್ ಮುಖಾಂತರ ತೋರಿಸ್ಬೇಕು ಅಂತ ಹೇಳಿದ್ದಾರೆ ಇಲ್ಲಿ. Reduce the time spent on the account through the increase portfolio effectiveness. ಅಂತಂದರೆ ಒಂದು ಅಕೌಂಟ್ಗೆ ತುಂಬ ಟೈಮ್ ವೇಸ್ಟ್ ಮಾಡೋದ್ಕಿಂತ ಆ ಪೋರ್ಟ್ಫೋಲಿಯೋ ಅಂತಂದರೆ ಅವ್ರದ್ದು ಅಕೌಂಟ್ ಕ್ರಿಯೇಟ್ ಮಾಡಿ, ಅನಲೈಸ್ ಮಾಡಿ, ಏನು ತಪ್ಪಾಗ್ತಿದೆ ಅನ್ನೋದೆಲ್ಲ ರಿಸರ್ಚ್ ಮಾಡಬೇಕಾಗಿರುತ್ತೆ.
ಮತ್ತು provide strong evidence of leadership capability through the performing by example ಕೂಡ ಹೇಳಿದ್ದಾರೆ ಇಲ್ಲಿ. ಎಜುಕೇಷನ್ ಕ್ವಾಲಿಫಿಕೇಷನ್ ಮತ್ತು ಯಾವ ಥರ ರಿಕ್ವೈರ್ಮೆಂಟ್ ನೋಡ್ತಾ ಇದ್ದಾರೆ ಅಂತ ಅಂದರೆ, first level university degree with the focus in commerce, finance or accounting is required. So B.Com, BSc, BCA ಆದವ್ರು ಅಪ್ಲೈ ಮಾಡ್ಬೋದು. ಇಲ್ಲಿ 0 to 1 year of experience ಇರೋರನ್ನ ಕೇಳ್ತಿದ್ದಾರೆ. Should be comfortable with US shift ಅಂತಂದರೆ ನೈಟ್ ಶಿಫ್ಟ್ ಇರುತ್ತೆ, ಅದಕ್ಕೆ ಓಕೆ ಥರ ಇರಬೇಕು ಅಂತ ಹೇಳಿದ್ದಾರೆ. ಸೊ ಅದ್ರ ಜೊತೆ ಯಾವುದೇ ನಾಲೆಡ್ಜ್ ಇರಬೇಕು, ಮ್ಯಾಂಡೇಟರಿ ಇಲ್ಲ, ಬಟ್ ನಾಲೆಡ್ಜ್ ಇರಬೇಕಾಗಿರೋ ಸ್ಕಿಲ್ಸ್ ಬಂದರೆ ವರ್ಬಲ್ ಕಮ್ಯುನಿಕೇಷನ್, ಮಾತಾಡೋಕ್ಕೆ ಮತ್ತು ಬರೆಯೋಕ್ಕೆಲ್ಲ ಚೆನ್ನಾಗಿ ಬರಬೇಕು, ಇಂಗ್ಲೀಷ್ ಕಮ್ಯುನಿಕೇಷನು, ಮತ್ತು ಅಕೌಂಟಿಂಗ್ ನಾಲೆಡ್ಜ್ ಇರಬೇಕು, ಮತ್ತು ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ಸ್ ಕೂಡ ಇರಬೇಕು ಇಲ್ಲಿ. ಮತ್ತು ಕಂಪ್ಯೂಟರ್ ಸ್ಕಿಲ್ಸ್ ಇರಬೇಕು, ಅಂದರೆ ಕಂಪ್ಯೂಟರ್ನೆಲ್ಲ ಹೆಂಗೆ ಯೂಸ್ ಮಾಡೋದು ಅನ್ನೋ ಸ್ಕಿಲ್ಸ್ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಪ್ರಿಯಾರಿಟೈಸಿಂಗ್ the task, ಯಾವ ಥರ ಪ್ರಿಯಾರಿಟೈಸಿಂಗ್ ಮಾಡೋದು ಟಾಸ್ಕ್ನ, ಡಿಪೆಂಡ್ ಅಪಾನ್ the priorities, ಅದು ನೋಡ್ಕೊಂಡು ಅದನ್ನ ಜಡ್ಜ್ ಮಾಡೋಷ್ಟು ಎಬಿಲಿಟಿ ಇರಬೇಕು ನಮಗೆ ಅಂತ ಹೇಳಿದ್ದಾರೆ. ಇನ್ನು ಫಿನಾನ್ಸ್ ಬಗ್ಗೆ ನಾಲೆಡ್ಜ್ ಇರಬೇಕು ಕೂಡ ಹೇಳಿದ್ದಾರೆ. ಸೊ ಈಗ ಈ ಜಾಬಿಗೆ ಹೆಂಗೆ ಅಪ್ಲೈ ಮಾಡೋದು ಅಂತ ನೋಡೋಣ.
ಸೊ ಕೊಟ್ಟಿರೋ ಲಿಂಕ್ನ ಕ್ಲಿಕ್ ಮಾಡಿದ್ರೆ ಈ ಪೇಜಿಗೆ ಕರ್ಕೊಂಡು ಹೋಗುತ್ತೆ ನೋಡಿ. HP hybrid location ಬ್ಯಾಂಗ್ಳೂರ್ಗೆ. ಇಲ್ಲಿ ಅಪ್ಲೈ ಅಂತ ಕೊಡೋಣ. ಅಪ್ಲೈ ಅಂತ ಕೊಟ್ಟಾದ್ಮೇಲೆ ಇದು ಅಫಿಷಿಯಲ್ ವೆಬ್ಸೈಟಿಗೆ ಬರುತ್ತೆ HP ಅವ್ರದ್ದು. ನೋಡಿ, ಕಲೆಕ್ಷನ್ ಪ್ರೋಸೆಸ್ ಫ್ರೆಶರ್ಸ್ ಅಂದ್ಬಿಟ್ಟು. ಇದು ಫುಲ್ ಟೈಮು ಬ್ಯಾಂಗ್ಳೂರು. ಸೊ ಇದು ಆಟೋ ಫಿಲ್ ವಿತ್ ರೆಸ್ಯೂಮೆ ಅಥವಾ ಅಪ್ಲೈ ಮ್ಯಾನ್ಯುಯಲಿ ಅಂತ ಕೇಳ್ತಿದ್ದಾರೆ. ಸೊ ಅಪ್ಲೈ ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಹಾಕ್ಕೊಳ್ಳಿ. ನಾನು ಅಪ್ಲೈ ಮ್ಯಾನ್ಯುಯಲಿ ಕೊಡ್ತಾಯಿದ್ದೀನಿ. ಸೊ ಇಲ್ಲಿ ನಮ್ಮದು ಅಕೌಂಟ್ ಕ್ರಿಯೇಟ್ ಮಾಡ್ಕೋಬೇಕಾಗಿರುತ್ತೆ. ಫಸ್ಟ್ ನಮ್ಮದು ಇಮೇಲ್ ಅಡ್ರೆಸ್, ಪಾಸ್ವರ್ಡು, ನಮ್ಮದು ಪಾಸ್ವರ್ಡ್ ಎಲ್ಲ ಹಾಕ್ಬಿಟ್ಟು ಕ್ರಿಯೇಟ್ ಅಕೌಂಟ್ ಕೊಡಬೇಕು ನೆಕ್ಸ್ಟು. ಅದಾದಮೇಲೆ ಇಲ್ಲಿ ಕರ್ಕೊಂಡೋಗುತ್ತೆ ನೋಡಿ. ಏನಾದ್ರು ಬಿಫೋರ್ ಅಪ್ಲೈ ಮಾಡಿರ್ತೀರಾ, ಈ ಕಂಪ್ನಿಲಿ ವರ್ಕ್ ಮಾಡ್ತಿದ್ದೀರಾ ಅಂತ, ನೋ ಅಂತ ಹಾಕೊಳ್ಳಿ. ಇಲ್ಲಿ ಕಂಟ್ರಿ ಬಂದ್ಬಿಟ್ಟು ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಫಸ್ಟ್ ನೇಮ್, ಲಾಸ್ಟ್ ನೇಮ್ ಹಾಕೋಬೇಕು. ನಮ್ಮ ಅಡ್ರೆಸ್ ಲೈನ್ ಏನು ಮ್ಯಾಂಡೇಟರಿ ಇಲ್ಲ, so you can skip. ಇಲ್ಲಿ ಮೊಬೈಲ್ ನಂಬರ್ ಹಾಕ್ಕೋಬೇಕು. ಇಲ್ಲಿ ಹೋಮೋ ಏನು, ಫೋನೋ ಏನು ಅಂತ ಕೇಳ್ತಿದ್ದಾರೆ. ಸೊ ಪರ್ಸ್ನಲ್ ಮೊಬೈಲ್ ಅಂತ ಹಾಕೊಳ್ಳಿ. ಇಲ್ಲಿ ನಮ್ಮದು ಕಂಟ್ರಿ ಕೋಡ್ ಇಂಡಿಯಾ ಸೆಲೆಕ್ಟ್ ಮಾಡ್ಕೊಂಡು ಫೋನ್ ನಂಬರ್ ಕೊಟ್ಟು ಸೇವ್ ಆ್ಯಂಡ್ ಕಂಟಿನ್ಯೂ ಕೊಡಬೇಕಾಗಿರುತ್ತೆ ನೆಕ್ಸ್ಟು. ಸೊ ಇಲ್ಲಿ ಏನಾದ್ರು ಎಕ್ಸ್ಪೀರಿಯನ್ಸ್ ಇದೆಯಾ ಅಂತ ಕೇಳ್ತಿದ್ದಾರೆ. ಸೊ ಎಕ್ಸ್ಪೀರಿಯನ್ಸ್ ಇಲ್ಲ ಅಂತಂದರೆ ಇದನ್ನ ಸ್ಕಿಪ್ ಮಾಡ್ಕೊಳ್ಳಿ, ಇಲ್ಲ not applicable, not applicable ಅಂತ ಹಾಕ್ಕೊಳ್ಳಿ. ನೆಕ್ಸ್ಟ್ ಎಜುಕೇಷನ್ನು ನಾವು ಫೀಲ್ಡ್ ಅಪ್ಲೈ ಮಾಡ್ಕೋಬೇಕು ಅಂತಂದರೆ ಅಪ್ಡೇಟ್ ಮಾಡಬೇಕು. ಇಲ್ಲಿ ನಿಮ್ಮ ಲ್ಯಾಂಗ್ವೇಜ್ ಯಾವ್ದು ಬರುತ್ತೆ ಅಂತ ಕೇಳ್ತಿದ್ದಾರೆ. ಸೊ ಇಲ್ಲಿ ಇಂಗ್ಲೀಷ್ ಹಾಕ್ಕೊಳ್ಳಿ. ಸೊ ಇಲ್ಲ "Yes, I am fluent" ಅಂತ ಹಾಕ್ಬಿಟ್ಟು ಓವರಾಲ್ ಏನು ಲೆವೆಲ್ ಇದೆ ಅಂತ ಕೇಳ್ತಿದ್ದಾರೆ. ಸೊ ಇಂಟರ್ಮೀಡಿಯೇಟು ಯಾವ ಲೆವೆಲ್ ಇದೆ ಅದನ್ನ ಹಾಕೋಬೇಕು. ಮತ್ತು ಇಲ್ಲಿ ನಮ್ಮ ರೆಸ್ಯೂಮಿನ ಅಪ್ಲೋಡ್ ಮಾಡ್ಕೋಬೇಕಾಗಿರುತ್ತೆ. ಸೊ ನಮ್ಮ ರೆಸ್ಯೂಮಿನ ಅಪ್ಲೋಡ್ ಮಾಡ್ಕೊಂಡಾದ್ಮೇಲೆ
ಇಲ್ಲಿ ನೋಡಿ, within past 5 years have been employed but the federal or state government ಏನಾರ ವರ್ಕ್ ಮಾಡಿದ್ದೀರಾ ಅಂತ ಕೇಳ್ತಿದ್ದಾರೆ. ಇದು ನೋ ಅಂತ ಹಾಕೊಳ್ಳೋಣ. ಸೊ ಇಲ್ಲಿ ನಮ್ಮದು ಕಂಪ್ನಿ ಪಾಲಿಸಿ ಎಲ್ಲ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ ಅಂತ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಮತ್ತು ಇದು not mandatory. So ಏನಾರು ಲೀಗಲಿ ಇದೆಯಾ ನಿಮಗೆ ಅಂತ ಕೇಳ್ತಿದ್ದಾರೆ. ಇದೆಲ್ಲ ನೋ ಅಂತ ಹಾಕ್ಕೊಳ್ಳಿ.
Have you ever signed? ಇದಕ್ಕೂ ನಾವು ನೋ ಅಂತ ಹಾಕೋಬೇಕು. ಸೊ ಇದೆಲ್ಲ ಅಕ್ಸೆಪ್ಟ್ ಮಾಡಿಕೊಂಡು no. Are you legally authorised to work in? Yes ಅಂತ ಹಾಕೊಳ್ಳೋಣ ಇದಕ್ಕೆ. ಸೊ will you ನಾವು ಫ್ಯೂಚರ್ ಸ್ಪಾನ್ಸರ್ಶಿಪ್ ಬೇಡ ಅಂತ ಹಾಕೊಳ್ಳೋಣ. ಮತ್ತು ಇದು ಕಂಪ್ನಿ ಪಾಲಿಸಿಯಲ್ಲಿ ಅಕ್ಸೆಪ್ಟ್ ಮಾಡಿದ್ದೀರಾ ಅಂತ ಕೇಳ್ತಿದ್ದಾರೆ. ಎಸ್ ಅಂತ ಹಾಕ್ಕೊಂಡು ನೆಕ್ಸ್ಟು ಸೇವ್ ಆ್ಯಂಡ್ ಕಂಟಿನ್ಯೂ ಕೊಡಬೇಕು. ಅದಾದಮೇಲೆ ಇಲ್ಲಿ ನಮ್ಮದು ಜೆಂಡರ್ ಕೇಳ್ತಾ ಇದ್ದಾರೆ. ಸೊ ಜೆಂಡರ್ನೆಲ್ಲ ಹಾಕ್ಕೊಂಡು ನೆಕ್ಸ್ಟು ಇಲ್ಲಿ ಅವರು ಟರ್ಮ್ ಆ್ಯಂಡ್ ಕಂಡೀಷನ್ ಅಕ್ಸೆಪ್ಟ್ ಮಾಡಿದ್ದೀವಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟು ಸೇವ್ ಆ್ಯಂಡ್ ಕಂಟಿನ್ಯೂ ಕೊಡೋಣ. ಒಂದ್ಸಲ ರಿವ್ಯೂ ಮಾಡ್ಕೊಳ್ಳಿ, ನೀವು ಕೊಟ್ಟಿರೋ ಇನ್ಫಾರ್ಮೇಷನ್ ಎಲ್ಲ ಕರೆಕ್ಟಾಗಿದೆಯಾ ಅಂತ ಅಂದ್ಬಿಟ್ಟು. ಸೊ ಕರೆಕ್ಟಾಗಿದ್ದರೆ ಇಲ್ಲಿ ಸಬ್ಮಿಟ್ ಅಂತ ಕೊಡಿ. ಸೊ ಸಬ್ಮಿಟ್ ಕೊಟ್ಟಾದಮೇಲೆ ಯಾರ್ಯಾರು ಅಪ್ಲಿಕೇಶನ್ ಶಾರ್ಟ್ ಲಿಸ್ಟ್ ಆಗಿರುತ್ತೆ ಅಂತಂದರೆ, ಯಾರು ರೆಸ್ಯೂಮೆ ಶಾರ್ಟ್ ಲಿಸ್ಟ್ ಆಗುತ್ತೆ, ಅವ್ರಿಗೆ ಇವರು HR ಕಡೆಯಿಂದ ಕಾಲ್ ಕೂಡ ಬರುತ್ತೆ. ಸೊ ಎಲ್ರಿಗೂ ಆಲ್ the best. ಈಗ ನೆಕ್ಸ್ಟ್ ಜಾಬ್ ನೋಡೋಣ.
ಈಗ ಸೆಕೆಂಡ್ ಕಂಪ್ನಿ ಬಂದ್ಬಿಟ್ಟು ವ್ಯಾಲಿಡಸ್ ಅಂತ ಹೇಳ್ಬಿಟ್ಟು, ಇವರು ಆಪರೇಷನ್ ಎಕ್ಸಿಕ್ಯೂಟಿವ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದನ್ನು ಬ್ಯಾಂಗ್ಳೂರ್ ಲೊಕೇಶನ್ಗೆ ಹೈಯರ್ ಮಾಡ್ತಾ ಇರೋದು. ಬಟ್ ಇದು ರಿಮೋಟ್ ಆಗಿರುತ್ತೆ, ಫುಲ್ ಟೈಮ್ ರೋಲ್ ಆಗಿರುತ್ತೆ. ಸೊ ಇವ್ರದ್ದು ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದರೆ, handle general operation processing including client onboarding, account servicing and document management ಅಂತಂದರೆ ಡಾಕ್ಯುಮೆಂಟ್ ವೆರಿಫೈ ಮಾಡೋದಾಗಲಿ, ಅದು ಆನ್ಬೋರ್ಡಿಂಗ್ ಅಂತಂದರೆ ಕ್ಲೈಂಟ್ಗಳನ್ನ ಆನ್ಬೋರ್ಡಿಂಗ್ ಮಾಡ್ಕೊಳ್ಳೋದೆಲ್ಲ ನಮ್ಮ ಡಿಪಾರ್ಟ್ಮೆಂಟ್ ಆಗಿರುತ್ತೆ. Process loan from the application to distributant, repayment and refund including credit administration ಅಂತಂದರೆ ಲೋನ್ಗೆ ಅಪ್ಲೈ ಮಾಡಿರೋರ್ದ ನಾವು ಡಾಕ್ಯುಮೆಂಟ್ಸ್ ಚೆಕ್ ಮಾಡಬೇಕಾಗಿರುತ್ತೆ ಇಲ್ಲಿ. ಸೊ ಕರೆಕ್ಟಾಗಿ ಇದೆನಾ ಅಂತ ಎಲ್ಲ ಚೆಕ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. Ensure all the process is complete and promptly and within the committed service level agreement ಅಂತ ಅಂದರೆ ವಿತಿನ್ 5 ಡೇಸ್ ಅಷ್ಟರಲ್ಲಿ ನಾವು ಅವ್ರಿಗೆಲ್ಲ ಸರ್ವಿಸ್ ಕೊಡಬೇಕು. ವಿತಿನ್ 5 ಡೇಸ್ ಅಷ್ಟರಲ್ಲಿ ಅವ್ರಿಗೆಲ್ಲ ಸರ್ವಿಸ್ ಪ್ರೊವೈಡ್ ಮಾಡಿದ್ದೀವ ಅಂತ ಎಲ್ಲ ನೋಡಬೇಕು ಅಂತ ಹೇಳಿದ್ದಾರೆ. ಮತ್ತು adhere to internal and regulatory guidance for all the process and controls ಅಂತ ಅಂದರೆ ನಮ್ಮದು ಕಂಪ್ನಿ ಗೈಡ್ಲೈನ್ಸ್ ಇರುತ್ತಲ್ಲ, ಅದ್ರ ಬೇಸಿಸಲ್ಲೇ, ಅಂದರೆ ನಮ್ಮ ಕಂಪ್ಲೇನ್ಸ್ಗೆ ನಮ್ಮ ಗೈಡ್ಲೈನ್ಸ್ಗೆ ಒಬೆ ಮಾಡ್ತಿದೆ ಆ ಡಾಕ್ಯುಮೆಂಟು ಅನ್ನೋದಾದರೆ ಮಾತ್ರ ನಾವು ಮುಂದೆ ಪ್ರೋಸೆಸ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ ಇಲ್ಲಿ. Escalate and resolve potential issue in the timely and effective manner ಅಂತಂದರೆ ಏನೋ ಇಶ್ಯೂ ಬಂದರೆ ಅದನ್ನ ವಿತಿನ್ ಟೈಮ್ ಅಷ್ಟರಲ್ಲಿ ರಿಸಾಲ್ವ್ ಮಾಡಬೇಕು. ನಿಮ್ಗೆ ಗೊತ್ತಾಗಿಲ್ಲ ಅಂತೂ ನೆಕ್ಸ್ಟ್ ಲೆವೆಲ್ಗೆ ಎಸ್ಕ್ಯುಲೇಟ್ ಮಾಡಿ ನೀವು ಅದಕ್ಕೆ ಸೊಲ್ಯೂಷನ್ ಕೊಡಬೇಕು ಅಂತ ಕೂಡ ಹೇಳಿದ್ದಾರೆ. ಮತ್ತು collaborate with the internal and external stakeholders ಅಂತ ಅಂದರೆ ಈಗ ಕ್ರೆಡಿಟ್ ಕಾರ್ಡು, ಕಂಪ್ಲೇನ್ಸು, ಸೊ ಆ ಟೀಮ್ ಮೆಂಬರ್ಸ್ ಜೊತೆ ಎಲ್ಲ ಒಳ್ಳೆ ಕಮ್ಯುನಿಕೇಷನ್ ಇಟ್ಕೊಂಡಿರಬೇಕು. ಮತ್ತೇನು ಆಪರೇಷನಲ್ ಪ್ರೋಸೆಸ್ ಬಗ್ಗೆ ಏನಾರ ಇಶ್ಯೂಸ್ ಬಂದರೆ ಅದಕ್ಕೂ ಅಡ್ರೆಸ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ಜಾಬ್ ರಿಕ್ವೈರ್ಮೆಂಟ್ ನೋಡೋದಾದರೆ ಯಾವ ಥರ ಕ್ಯಾಂಡಿಡೇಟ್ನ ನೋಡ್ತಿದ್ದಾರೆ ಅವರು ಅಂದರೆ ಮಿನಿಮಮ್ ಡಿಪ್ಲೊಮೊ ಹೋಲ್ಡರ್ಸ್ ಆಗಿರಬೇಕು. ಸೊ ನೀವು PU diploma, minimum diploma ಆದರೆ ನೆಕ್ಸ್ಟು ಡಿಗ್ರಿ ಆದವರು ಅಪ್ಲೈ ಮಾಡ್ಕೋಬೋದು.
ಇಲ್ಲಿ ability to work remotely during the Singapore time ಅಂತ ಅಂದರೆ ಇದು ಸಿಂಗಾಪುರ್ ಟೈಮ್ ಅವರ್ಸಲ್ಲಿ ನಾವು ರಿಮೋಟಾಗಿ ವರ್ಕ್ ಮಾಡೋದು. ಇದನ್ನು ನೈಟ್ ಶಿಫ್ಟ್ ಇರುತ್ತೆ, ಇದಕ್ಕೂ ಓಕೆ ಥರ ಇರಬೇಕು. ಮತ್ತು experience in back office environment ಇದ್ರೆ ಬೆನಿಫಿಟೆಡು. ಮತ್ತು effective team player with strong interpersonal skills ಇರಬೇಕು, ಅಂದರೆ ಕಮ್ಯುನಿಕೇಷನ್ ಸ್ಕಿಲ್ಸ್ ಇರಬೇಕು. ಮತ್ತು ಏನು ನಾವು ಕಮ್ಯುನಿಕೇಟ್ ಮಾಡಿದ್ರು ಕ್ಲಿಯರಾಗಿ ಇರಬೇಕು ಅಂತ ಕೂಡ ಹೇಳೋರೆ. Result and service oriented, able to work independently, sometimes under the ಪ್ರೆಷರಲ್ಲೂ work ಮಾಡೋಕ್ಕೆ ರೆಡಿ ಇರಬೇಕು ನೀವು. ಮತ್ತು ಅನಾಲಿಟಿಕಲ್ ಸ್ಕಿಲ್ಸ್ ಕೂಡ ಇರಬೇಕು. ಇಲ್ಲಿ ಮೈಕ್ರೋಸಾಫ್ಟ್ ಎಕ್ಸೆಲ್ ಅಥವಾ ಗೂಗಲ್ ಶೀಟು ಇದ್ರ ಬಗ್ಗೆ ನಾಲೆಜ್ ಇರಬೇಕು ಅಂತ ಹೇಳಿದ್ದಾರೆ. ಸೊ ಲೈಕ್ ಡೇಟಾನ ಎಂಟರ್ ಮಾಡೋಕ್ಕೆಲ್ಲ. ಇಲ್ಲಿ proficiency in English language mandatory ಇದೆ. ಮತ್ತು ಇನ್ನು ನೋಡೋದಾದ್ರೆ capability of working both independently as a part of time ಅಂತ ಕೂಡ, ಸಾರಿ, ಪಾರ್ಟ್ ಆಫ್ ಟೀಮ್ ಅಂತ ಕೂಡ ಹೇಳಿದ್ದಾರೆ. ಸೊ ಇಷ್ಟೆಲ್ಲ ಕ್ವಾಲಿಟೀಸ್ ಇದ್ದರೆ ಈ ಜಾಬ್ಗೂ ಅಪ್ಲೈ ಮಾಡಿ. ಇನ್ನು ಲಾಸ್ಟ್ ಜಾಬ್ ನೋಡೋಣ.
ಸೆಕೆಂಡ್ ಜಾಬ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಪೇಜಿಗೆ ಕರ್ಕೊಂಡು ಹೋಗುತ್ತೆ ನೋಡಿ. ಆಪರೇಷನ್ ಎಕ್ಸಿಕ್ಯೂಟಿವ್ ಫುಲ್ ಟೈಮ್ ಅಂದ್ಬಿಟ್ಟು, ವ್ಯಾಲ್ಡಿಸ್ ಕ್ವಾಂಡಲ್ ಅಂದ್ಬಿಟ್ಟು. ಇಲ್ಲಿ ನಮ್ಮದು full name, email, phone number ಮತ್ತು ಏನೇನು ಸ್ಕಿಲ್ಸ್ ಇದೆ ಅದನ್ನ ಹಾಕೋಬೇಕು. ನಾವು ಏನಾರ ಪ್ರೀವಿಯಸ್ ಆರ್ಗನೈಜೇಷನ್ ವರ್ಕ್ ಮಾಡ್ತಿದ್ರೆ ಅದು ಹಾಕೊಳ್ಳಿ, ಇಲ್ಲಾಂದರೆ not applicable ಅಂತ ಹಾಕೊಳ್ಳಿ. ನಮ್ಮ ಡಿಗ್ರಿ ಮತ್ತು ಎಜುಕೇಷನ್ ಏನಾಗಿದೆ ಮತ್ತು ಕರೆಂಟ್ ಎಕ್ಸ್ಪೀರಿಯನ್ಸ್ ಎಷ್ಟು, ಸ್ಯಾಲ್ರಿ ಎಷ್ಟು, ನೋಟಿಸ್ ಪೀರಿಯಡ್ ಎಷ್ಟು ಅಂತೆಲ್ಲ ಕೇಳ್ತಿದ್ದಾರೆ. ಸೊ ಅದೇನು ಇಲ್ಲ ಅಂತಾರೆ not applicable ಅಂದ್ಬಿಟ್ಟು ಎಲ್ಲ ಸಬ್ಮಿಟ್ ಮಾಡಿ. ಸೊ ಈಗ ಲಾಸ್ಟ್ ಜಾಬ್ ನೋಡೋಣ.
ಲಾಸ್ಟ್ ಜಾಬ್ ಬಂದ್ಬಿಟ್ಟು ಟೆಸ್ಕೋ ಅವರು ಬ್ಯಾಂಗ್ಳೂರ್ ಲೊಕೇಶನ್ ಹೈಯರ್ ಮಾಡ್ತಾ ಇರೋದು. ಇವರು ಅಸೋಸಿಯೇಟ್ ಫ್ರಾಡ್ ಆ್ಯಂಡ್ ಕಲೆಕ್ಷನ್ನ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಬ್ಯಾಂಗ್ಳೂರ್ ಲೊಕೇಶನ್ ಆಗಿರುತ್ತೆ, ಫುಲ್ ಟೈಮ್ ಆಗಿರುತ್ತೆ. ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡಿ ಅಂತ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ ಅಷ್ಟೇ. ಇಲ್ಲಿ ನಮ್ಮದು ಏನು ರೆಸ್ಪಾನ್ಸಿಬಿಲಿಟೀಸ್ ಆಗಿರುತ್ತೆ ಅಂದರೆ, provide exceptional customer service to our customer with help of various tool method ಅಂತಂದರೆ ಕಸ್ಟಮರ್ ಸೊಲ್ಯೂಷನ್ ಅಂತಂದರೆ ಅವ್ರಿಗೆ ಸರ್ವಿಸ್ ಕೊಡಬೇಕು. ಅವ್ರಿಗೆ ಏನಾದರೂ ಕಾಲ್ ಮಾಡ್ಕೊಂಡು ಏನಾದ್ರು ಇಶ್ಯೂ ಕೇಳ್ಕೊಂಡು ಕಾಲ್ ಮಾಡಿದ್ರೆ ಅವ್ರಿಗೆ ರೆಸ್ಪಾಂಡ್ ಮಾಡೋದು ನಮ್ಮ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. Stay updated on new emerging fraud trend and mitigate risk ಅಂತಂದರೆ ಏನಾರು ಫ್ರಾಡ್ ಏನಾರ ವೇರಿಯಸ್ ಏನೇನು ನಡೀತಾ ಇದೆ ಅದೆಲ್ಲ ನಮಗೆ ನಾಲೆಡ್ಜ್ ಇರಬೇಕು. ಮತ್ತು ಮಿಟಿಗೇಟ್ ಅಂತ ಅಂದರೆ ನಮಗೆ ತುಂಬ ಬಿಗ್ ರಿಸ್ಕ್ ಬರೋದಕ್ಕಿಂತ ಅದನ್ನ ಬೇಗ ಬೇಗ ಐಡೆಂಟಿಫೈ ಮಾಡಿ ಅಲ್ಲಲ್ಲೇ ನಾವು ರಿಮೂವ್ ಮಾಡಬೇಕಾಗಿರುತ್ತೆ. ಅಕಸ್ಮಾತ್ ಯಾರಾರ ನಮ್ಮ ಕಂಪ್ನಿನ ಫ್ರಾಡ್ ಮಾಡೋಕ್ಕೆ ಅಥವಾ ಹ್ಯಾಕ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ ಅಂತಂದರೆ ಅಲರ್ಟ್ ಎಲ್ಲ ಸೆಟ್ ಮಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಇಲ್ಲಿ work with a company credit policy ಅಂತೆ. ಸೊ ಇಲ್ಲಿ handle primarily debit collection activity, ensuring timely, effectively recording of outstanding payments. So ಇದನ್ನು ಸೇಮ್, ಮೂರನ್ನು ಸೇಮ್ ಅಂಡರಲ್ಲೇ ಬರುತ್ತೆ. ಸೊ ಇಲ್ಲಿ ಔಟ್ಸ್ಟ್ಯಾಂಡಿಂಗ್ಗೆ ಪೇಮೆಂಟ್ ಏನಾರ ಇದ್ದರೆ ಅವ್ರಿಗೆ ಕಾಲ್ ಮಾಡಿ ಎಲ್ಲ ಇನ್ಫಾರ್ಮ್ ಮಾಡಿ ನಾವು ಅದನ್ನ ರೀಫಂಡ್ ಮಾಡಿಸ್ಕೋಬೇಕಾಗಿರುತ್ತೆ. ಇಲ್ಲಿ making outbound and receiving inbound collection call with a customer who are in the arrears ಅಂತಂದರೆ ಯಾರು ಅವ್ರದ್ದು ಟೈಮ್ ಆಗೋಗಿದ್ರು, ಪೇಮೆಂಟ್ ಮಾಡಿಲ್ಲ ಅಲ್ವಾ, ಸೊ ಅವ್ರಿಗೆ ಕಾಲ್ ಮಾಡಿ ಅಥವಾ ನಾವು ಕಾಲ್ ರಿಸೀವ್ ಮಾಡಿ ಅವ್ರಿಗೆ ಆನ್ಸರ್ ಮಾಡಬೇಕಾಗಿರುತ್ತೆ, ನೀವು ಪೇಮೆಂಟ್ ಡ್ಯೂ ಆಗೋಗಿದೆ, ನಮಗೆ ಪೇ ಮಾಡಿ ಅಂತೆಲ್ಲ ಹೇಳ್ಬಿಟ್ಟು. ಮತ್ತು negotiate and communicate credit decision, recommend payment terms ಅಂತ ಕೂಡ ಹೇಳಿದ್ದಾರೆ. ಮತ್ತು Review process and procedure to reduce fraud and revenue loss ಅಂತಂದರೆ ಎಲ್ಲ ಪ್ರೊಸೀಜರು ಕರೆಕ್ಟಾಗಿದೆನಾ ಅಂತ ಚೆಕ್ ಮಾಡ್ಕೊಂಡೇ ನಾವು ಇಲ್ಲಿ ಆನ್ಸರ್ ಮಾಡಬೇಕಾಗಿರುತ್ತೆ. ಇನ್ನು key people and team I work with ನ outside of Tesco. So ಇಲ್ಲಿ ಯಾವ ಥರ ಕ್ಯಾಂಡಿಡೇಟ್ನ ನೋಡ್ತಾ ಇದ್ದೀವಿ ಅಂದರೆ, great collaboration skills, ability to work functionally ಅಂತ ಹೇಳಿದ್ದಾರೆ. ಮತ್ತು ಇಲ್ಲಿ preferred experience in customer service with a fraud mitigation, ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದರೆ ಪ್ರಿಫರ್ಡ್, not mandatory. ಮತ್ತು ಆನ್ಲೈನ್ ಮೊಬೈಲ್ ಇಂಡಸ್ಟ್ರೀಲಿ ನಾಲೆಜ್ ಇದ್ದರೆ ಬೆಸ್ಟ್ ಅಂತ ಹೇಳಿದ್ದಾರೆ. ಮತ್ತು ಫ್ರಾಡ್ ಪ್ರಿವೆನ್ಷನ್ ಟೆಕ್ನಿಕ್ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಮಲ್ಟಿ ಟಾಸ್ಕಿಂಗ್ ಸ್ಕಿಲ್ಸ್ ಇರಬೇಕು ಮತ್ತು ವರ್ಕ್ ಅಂಡರ್ ಪ್ರೆಷರಲ್ಲಿ ವರ್ಕ್ ಮಾಡೋಕ್ಕೆ ರೆಡಿ ಇರಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿ ಎಕ್ಸಲೆಂಟ್ ಕಮ್ಯುನಿಕೇಷನ್ ಸ್ಕಿಲ್ಸ್ ಕೂಡ ಇರಬೇಕು ಅಂತ ಕೂಡ ಹೇಳಿದ್ದಾರೆ. ಈ ಜಾಬ್ಗೂ ಅಪ್ಲೈ ಮಾಡೋದು ಹೇಳಿದ್ದೀನಿ.
ಕೊಟ್ಟಿರೋ ಲಾಸ್ಟ್ ಜಾಬ್ ಕ್ಲಿಕ್ ಮಾಡಿದ್ರೆ ಈ ಪೇಜಿಗೆ ಕರ್ಕೊಂಡು ಹೋಗುತ್ತೆ. ಇದು ಬ್ಯಾಂಗ್ಳೂರ್ ಲೊಕೇಶನಲ್ಲಿ ನೋಡಿ, ಇದು ಟೆಸ್ಕೋದವರು. ಇಲ್ಲಿ ಅಪ್ಲೈ ಅಂತ ಕೊಡೋಣ. ಸೊ ಅಪ್ಲೈ ಅಂತ ಕೊಟ್ಟಾಗ ಇಲ್ಲಿ ನಮ್ಮದು ಇಮೇಲ್, ಪಾಸ್ವರ್ಡ್ ಎಲ್ಲ ಕೇಳುತ್ತೆ. ಅದೆಲ್ಲ ಸೈನ್ ಇನ್ ಆದಮೇಲೆ ನಮ್ಮದು ಪರ್ಸ್ನಲ್ ಇನ್ಫಾರ್ಮೇಷನ್ ಮತ್ತು ಅಪ್ಲಿಕೇಶನ್ ಇನ್ಫಾರ್ಮೇಷನ್ ಎಲ್ಲ ಕೊಡುತ್ತೆ. ಅದನ್ನೆಲ್ಲ ಹಾಕ್ಕೊಂಡು ಅಪ್ಲೈ ಮಾಡ್ಕೊಳ್ಳಿ.
ಮೂರು ಜಾಬ್ ಲಿಂಕ್ನನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಇಂಟ್ರೆಸ್ಟ್ ಇರೋರೆಲ್ಲ ನೋಡ್ಕೊಂಡು ಅಪ್ಲೈ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೂರು ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day, bye, thank you.